Hello friends, welcome back to my channel. So ಇವತ್ತಿನ ವಿಡಿಯೋಲ್ಲಿ ನಾನು ನಿಮಗೊಂದು ಹೆಲ್ದಿಯಾಗಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿನ ಹೇಳ್ಕೊಡ್ತಿದ್ದೀನಿ. ಸೊ ಇದು ಅಕ್ಕಿ ಇಲ್ದಿರ ಮಾಡುವಂತಹ ಇಡ್ಲಿ ಮತ್ತು ದೋಸೆ ರೆಸಿಪಿ. ಹೌದು, ಕಂಪ್ಲೀಟ್ಲಿ ವೆಯ್ಟ್ ಲಾಸ್ ಜರ್ನಿಯಲ್ಲಿರೋರ್ಗಂತೂ ಸಿಕ್ಕಾಪಟ್ಟೆ ಹೆಲ್ದಿಯಾಗಿರುವಂತಹ ಒಂದು ತಿಂಡಿ. ಸೊ ಮೊದಲಿಗೆ ನಾನಿಲ್ಲಿ 1 ಕಪ್ಪಷ್ಟು ಕಿನೋವನ್ನು ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ರೋಲ್ಡ್ ಓಟ್ಸ್ನ ತೊಗೊಂಡಿದ್ದೀನಿ, ಮತ್ತು 1/4 ಕಪ್ಪಷ್ಟು ಉದ್ದಿನಬೇಳೆ, 1/4 ಕಪ್ಪಷ್ಟು ಕಡಲೆಬೇಳೆ, 1/4 ಕಪ್ಪಷ್ಟು ಹೆಸರುಬೇಳೆ ಮತ್ತು ಲಾಸ್ಟಲ್ಲಿ 1/4 ಕಪ್ಪಷ್ಟು ತೊಗರಿಬೇಳೆನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ನೀರಲ್ಲಿ ಹಾಕಿ ಚೆನ್ನಾಗಿ ಒಂದು 5ರಿಂದ 6 ಸತಿ ನೀಟಾಗಿ ತಿಕ್ಕಿ ತಿಕ್ಕಿ ತೊಳ್ಕೊಬೇಕು. ತೊಳ್ಕೊಂಡಿದ್ದಾದ ನಂತರ ಇದನ್ನು ಒಂದು 4ರಿಂದ 5 ಗಂಟೆ ಟೈಮಷ್ಟು ನೆನೆಯೋದಕ್ಕೆ ಬಿಟ್ಬಿಡಬೇಕು. ಸೊ ನಾನಿದನ್ನು ಈಗ ತೊಳ್ಕೊಂಡು ಬಂದಿದ್ದೀನಿ. ಸೊ ನೀರು ಹಾಕಿ ಇದನ್ನು ನೆನೆಯೋದಕ್ಕೆ ಬಿಡೋಣ. ಇದು ನೀವೇನಾದರೂ ವೆಯ್ಟ್ ಲಾಸ್ ಜರ್ನಿಯಲ್ಲಿದ್ದರೆ ಅಥವಾ ಪ್ರೋಟೀನ್ ರಿಚ್ ಫುಡ್ ನೋಡ್ತಾ ಇದ್ದರೆ, ನೀವೇನಾದರೂ ವೆಜಿಟೇರಿಯನ್ ಆಗಿದ್ದರೆ, ಹಾಗೆ ಪ್ರೋಟೀನ್ ರಿಚ್ ಬ್ರೇಕ್ಫಾಸ್ಟ್ ರೆಸಿಪಿ ನೋಡ್ತಾ ಇದ್ದರೆ ಇದು ಒಂದು ಒಳ್ಳೆ ಆಪ್ಷನ್ ಕೂಡ ಹೌದು. ಲಾಸ್ಟಲ್ಲಿ ನಾನಿಲ್ಲಿ 1 ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕಿ ನೆನೆ ಹಾಕಿದ್ದೆ. ಸುಮಾರು ಒಂದು 5 ಗಂಟೆ ಟೈಮ್ ಆದ ನಂತರ ಇದರಲ್ಲಿರೋ ಎಕ್ಸೆಸ್ ವಾಟರ್ನೆಲ್ಲ ತೆಗೆದು ಇದನ್ನು ಇಡ್ಲಿ ದೋಸೆ ಬ್ಯಾಟರ್ ನಾವು ಹೇಗೆ ಮಾಡ್ಕೊಡ್ತೀವಿ ಆ ಒಂದು ಕನ್ಸಿಸ್ಟೆನ್ಸಿಗೆ ರುಬ್ಕೋಬೇಕು. ಸೊ ನಾನು ಒಂದೊಂದಾಗಿ ಇಲ್ಲಿ ಒಂದೊಂದೇ ಬ್ಯಾಚಸಲ್ಲಿ ರುಬ್ಕೋತಾ ಇದ್ದೀನಿ. ಸೊ ಇದು ತಿನ್ನೋದಕ್ಕೆ ಒಳ್ಳೆ ರುಚಿ ಕೂಡ ಕೊಡುತ್ತೆ ನಿಮಗೆ. ಅಂದರೆ ಫಸ್ಟ್ ಟೈಮ್ ಯಾರಾದರೂ ತಿಂತಾ ಇದ್ದರೆ ನೀವು ಕಂಪ್ಲೀಟ್ಲಿ ಅಕ್ಕಿ ಇಲ್ದಿರ ಮಾಡಿದ್ದೀರಾ ಅಂತಂದರೆ ನಂಬೋದೇ ಇಲ್ಲ, ಅಷ್ಟೊಂದು ನಾರ್ಮಲ್ ಆಗಿರುತ್ತೆ. ಹಾಗೆ ನಿಮ್ಮ ಮನೇಲಿ ಯಾರಾದರೂ ಡಯಾಬಿಟಿಕ್ ಪೇಷಂಟ್ಸ್ ಇದ್ದರೆ ಅವ್ರಿಗೂ ಕೂಡ ಅಕ್ಕಿ ಇಲ್ದಿರಾನೇ ನೀವು ಇಡ್ಲಿ ದೋಸೆನ ಈ ರೀತಿ ಕೂಡ ಮಾಡಿಕೊಡ್ಬೋದು. ಒಂದು ಹೆಲ್ದಿಯ ಬ್ರೇಕ್ಫಾಸ್ಟ್ ಆಪ್ಷನ್ ಕೂಡ ಹೌದು. ಸೊ ಮಕ್ಕಳು ಕೂಡ ತುಂಬ ಜನ ತರಕಾರಿ ತಿನ್ನಲ್ಲ, ಅದು ತಿನ್ನಲ್ಲ, ಇದು ತಿನ್ನಲ್ಲ ಅಂತ ತುಂಬ ಏನು ಹೇಳ್ತೀರಾ ಕ್ರ್ಯಾಂಕಿ ಕಿಡ್ಸ್ ಇದ್ದರೆ ಅವ್ರಿಗೂ ಕೂಡ ಈ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಒಳ್ಳೆ ಆಪ್ಷನ್ ಆಗಿರುತ್ತೆ. ಸೊ ಇದನ್ನೆಲ್ಲ ನಾನೀಗ ರುಬ್ಕೊಂಡಿದ್ದೀನಿ. ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸತಿ ಕಲಿಸ್ಕೊಂಡು ಓವರ್ ನೈಟ್ ನಾನು ಇದನ್ನು ಸೋಕ್ ಮಾಡಿ ಇಡ್ತಾಯಿದ್ದೀನಿ. ಸೊ ನೀವು ಇಮಿಡಿಯೇಟಾಗಿ ಬೇಕಂದರೆ ಒಂದು 20 ನಿಮಿಷ ಬಿಟ್ಬಿಟ್ಟು ಡೈರೆಕ್ಟಾಗಿ ದೋಸೆ ಕೂಡ ಹಾಕ್ಕೋಬೋದು. ನಾನು ಇಡ್ಲಿ ಮಾಡೋದ್ರಿಂದ ಇದನ್ನು ಫರ್ಮೆಂಟೇಷನ್ ಆಗೋದಕ್ಕೆ ಬಿಟ್ಟಿದ್ದೀನಿ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ನೀವಿಲ್ಲಿ ನೋಡ್ತಿರ್ಬೋದು. ಸೊ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟೊಂದು ಉಬ್ಬುತ್ತೆ ಅಂತ. ಅದು ಕೆಳಗಡೆ ಎಲ್ಲ ಚೆಲ್ಬಿಟ್ಟಿತ್ತು. ಅದನ್ನೆಲ್ಲ ನಾನಿವಾಗ ಕ್ಲೀನ್ ಮಾಡಿಕೊಂಡು ರಿಮೈನಿಂಗ್ ಬ್ಯಾಟರ್ ಏನಿದೆ ಅದನ್ನು ಈಗ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಮೊದಲಿಗೆ ನಾನು ಟ್ರೈ ಮಾಡಿದ್ದು ದೋಸೆ. ದೋಸೆನ ಹಾಕ್ಕೊಂಡಾಗ ಸ್ವಲ್ಪ ಗಟ್ಟಿ ಇದ್ದಿದ್ದಕ್ಕೋ ಏನೋ ಬ್ಯಾಟರು ಸರಿಯಾಗಿ ಬರ್ತಾ ಇರಲಿಲ್ಲ. ಆಮೇಲೆ ಅದು ಸ್ವಲ್ಪ ಸಪ್ರೇಟಾಗಿ ತೊಗೊಂಡು ಒಂದು ಸ್ವಲ್ಪ ನೀರು ಹಾಕಿ ಆಮೇಲೆ ತೆಳ್ಳಗೆ ದೋಸೆ ಹಾಕ್ಕೊಳ್ಳೋದಕ್ಕೆ ಟ್ರೈ ಮಾಡಿದಾಗ ಆವಾಗ ಬಂತು. ಸೊ ನಾನಿಲ್ಲಿ ಯಾವುದೇ ರೀತಿಯ ಫಿಲ್ಟರ್ ಮಾಡ್ದಿರ ನಿಮಗೆ ಯಾವುದು ಹೇಗೆ ಬಂತು ಹಾಗೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಿರ್ಬೋದು. ಸೊ ಫಸ್ಟಲ್ಲಿ ನಾನು ನಿಮ್ಗೆ ಮೊದಲೇ ಹೇಳ್ದಂಗೆ ಬ್ರೇಕ್ಫಾಸ್ಟ್ಗೆ ದೋಸೆನ ಮಾಡಿಕೊಂಡೆ. ಅದಾದಮೇಲೆ ನಾನು ಇಡ್ಲಿ ರೆಸಿಪಿನ ಟ್ರೈ ಮಾಡಿದೆ. ಇಡ್ಲಿ ರೆಸಿಪಿ ಕೂಡ ತುಂಬ ಚೆನ್ನಾಗಿ ಬಂತು, ತಟ್ಟೆ ಇಡ್ಲಿ ರೆಸಿಪಿ. ಸೊ ನಾನೀಗ ತಟ್ಟೆ ಇಡ್ಲಿ ಮೌಲ್ಡ್ಸ್ ಏನಿದೆ ಅದಕ್ಕೆ ಒಂದೊಂದಾಗಿ ಸ್ವಲ್ಪ ಎಣ್ಣೆ ಸವರ್ಕೊಂಡು ಈ ಬ್ಯಾಟರ್ ಏನಿದೆ ಇದನ್ನು ಹಾಕ್ತಾಯಿದ್ದೀನಿ. ಸೊ ನಾನು ಮೊದಲೇ ಹೇಳ್ದಂಗೆ ನಾನು ಫಸ್ಟ್ ಟೈಮ್ ಮಾಡಿದ್ದು ರೆಸಿಪಿ ಆಗಿತ್ತು ಇದು. ಸೊ ನಾನು ಫಸ್ಟ್ ಎಕ್ಸ್ಪೆರಿಮೆಂಟ್ ಅಂತಲೇ ಹೇಳ್ಬೋದು. ಸೊ ಚೆನ್ನಾಗಿ ಬಂದಿದ್ದರಿಂದ ನಾನು ನಿಮ್ಮ ಹತ್ತಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಾವು ನಾರ್ಮಲ್ ಇಡ್ಲಿ ಹೇಗೆ ಮಾಡ್ತೀವಿ ಅದೇ ಥರ ತಟ್ಟೆಗೆ ಎಣ್ಣೆ ಸವರಿ ಮೌಲ್ಡ್ಸಲ್ಲಿ ಬ್ಯಾಟರ್ನ ಹಾಕ್ಕೊಂಡು ಸ್ವಲ್ಪ ನೀರು ಬಿಸಿ ಆದಮೇಲೆ ಒಂದು 20ರಿಂದ 25 ನಿಮಿಷ ಮೀಡಿಯಮ್ ಉರಿಯಲ್ಲಿ, ಹೈ ಫ್ಲೇಮಲ್ಲಿ ಅಂದರೆ ಬರೀ 20 ನಿಮಿಷ ಮಾಡಿಕೊಂಡ್ರೆ ಸಾಕು. ಸೊ ಟೂತ್ ಪಿಕ್ ಅಥವಾ ಸ್ಪೂನ್ ಇನ್ಸರ್ಟ್ ಮಾಡಿ ನೋಡಿದ್ರೆ ಅದು ಕೈಗೆ ಅಂಟಬಾರ್ದು. ಸೊ ಮಾಮೂಲಿ ನಾವು ಇಡ್ಲಿ ಹೇಗೆ ಮಾಡ್ತೀವಿ ರೆಗ್ಯುಲರ್ಲಿ ಅಕ್ಕಿ ಇಡ್ಲಿ ಅದೇ ಥರ. ಸೊ ದೋಸೆಗಿಂತ ಕಂಪ್ಯಾರಿಟಿವ್ಲಿ ಇಡ್ಲಿನೇ ಚೆನ್ನಾಗಿ ಬಂತು ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಸ್ಪಾಂಜಿ ಸ್ಪಾಂಜಿಯಾಗಿ ಮೆತ್ತಗಿತ್ತು. ಇದನ್ನು ಕೊಕೊನಟ್ ಚಟ್ನಿ ಜೊತೆ ಸರ್ವ್ ಮಾಡ್ಕೊಂಡ್ವಿ. ನೋಡೋದಕ್ಕೆ ನಿಮ್ಗೆ ಈ ಥರ ಕಾಣಿಸ್ತಿರ್ಬೋದು, ಬಟ್ ತಿನ್ನೋದಕ್ಕೆ ತುಂಬ ರುಚಿಯಾಗಿತ್ತು. ಖಂಡಿತ ಟ್ರೈ ಮಾಡಿ. ಇದಾಗಿತ್ತು ಇವತ್ತಿನ recipe. Hope you like this. ಹೋಗೋಕ್ಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.